ಎಲ್ಲರಿಗೂ ನಮಸ್ಕಾರ. ಲರ್ನ್ ವಿತ್ ಚೇತನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆಧಾರದ ಸುಸ್ವಾಗತ. ಇಂದಿನ ದಿನ ನಾವು ಎಸ್ ಎಸ್ ಎಲ್ ಸಿ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಥಮ ಭಾಷೆ ಕನ್ನಡ ವಿಷಯದ್ದು ಘಟಕ ಪರೀಕ್ಷೆ ಎಂಟು, ಲಂಡನ್ ನಗರ ಮತ್ತು ವೀರಲವ ಎಂಬ ಎರಡು ಅಧ್ಯಾಯಗಳ ಕುರಿತಾಗಿ ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆಯನ್ನು ಇಂದಿನ ದಿನ ನಾವು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆಯೂ ಇರ್ತದೆ. ಸೊ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಹಾಗೆ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಇದು ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆ ಲಂಡನ್ ನಗರ ಮತ್ತು ವೀರಲವ ಎಂಬ ಅಧ್ಯಾಯಗಳ ಮೇಲೆ ಇರ್ತದೆ. ಸಮಯ ನಲವತ್ತು ನಿಮಿಷಗಳು, ಗರಿಷ್ಠ ಅಂಕಗಳು ಇಪ್ಪತ್ತು ಆಗಿರ್ತದೆ. ಸೊ ಬನ್ನಿ ಕ್ವಶನ್ಸನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆ ಇರ್ತದೆ. ಮೊದಲನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿದ್ದಾನೆ. ಮೊದಲನೇ ಪ್ರಶ್ನೆ, ವರ್ತಮಾನ ಕೃದಂತನಾಮಕ್ಕೆ ಈ ಪದವು ಉದಾಹರಣೆಯಾಗಿದೆ. ವರ್ತಮಾನ ಕೃದಂತನಾಮಕ್ಕೆ ಈ ಪದವು ಉದಾಹರಣೆಯಾಗಿದೆ ಅಂತ ಇದೆ. ಆಪ್ಷನ್ ಎ ಬರೆಯುವ, ಆಪ್ಷನ್ ಬಿ ಬರೆದ, ಆಪ್ಷನ್ ಸಿ ಬರೆಯದ, ಆಪ್ಷನ್ ಡಿ ಬರಹ ಅಂತ ಇದೆ. ಎರಡನೇ ಪ್ರಶ್ನೆ ನೋಡಿ, ವಾಚನಾಲಯ ಪದದಲ್ಲಿರುವ ಸಂಧಿ. ವಾಚನಾಲಯ ಪದದಲ್ಲಿರುವ ಸಂಧಿ ಅಂತ ಕೇಳಿದಾನೆ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಸಿ ಗುಣಸಂಧಿ, ಆಪ್ಷನ್ ಡಿ ಎಂಡ್ ಸಂಧಿ ಅಂತ ಇದೆ. ಓಕೆನಾ? ಹಾಗೆ ಎರಡನೇ ಮೇನು, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಒಂದು ಅಂಕದ ಪ್ರಶ್ನೆ ಇರ್ತದೆ. ಮೂರನೇ ಪ್ರಶ್ನೆ, ತುತ್ತ ತುದಿ ಅನುಪಾತ, ದ್ವಿರುಕ್ತಿ, ಸಮಾನುಪಾತ, ಹಾಲ್ಜೇನು, ಇದಕ್ಕೆ ಯಾವ ಪದ ಬರ್ತದೆ ಅನ್ನೋದನ್ನು ಬರೀಬೇಕಾಗ್ತದೆ ನೀವು. ತುತ್ತ ತುದಿ ಅನ್ನೋದು ದ್ವಿರುಕ್ತಿ ಆದ್ರೆ ಹಾಲ್ಜೇನು ಏನು ಅಂತ ಕೇಳಿದಾನೆ. ಹಾಗೆಯೇ ಮೂರನೇ ಮೇನು, ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಮೂರು ಪ್ರಶ್ನೆ ಕೊಟ್ಟಿದ್ದಾನೆ, ಮೂರು ಅಂಕಗಳು. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು ಅಂತ ಕೇಳಿದಾನೆ. ಲಂಡನ್ನಲ್ಲಿ ವಾಹನಗಳು, ಐದನೇ ಪ್ರಶ್ನೆ, ಲಂಡನ್ನಲ್ಲಿ ವಾಹನಗಳು ಬಹಳ ಹೊತ್ತು ನಿಲ್ಲುವುದನ್ನು ತಡೆಯಲು ಯಾವ ವ್ಯವಸ್ಥೆ ಮಾಡಲಾಗಿದೆ ಅಂತ ಕೇಳಿದಾನೆ. ಹಾಗೆ ಆರನೇ ಪ್ರಶ್ನೆ, ಮುನಿಸುತ್ತರು ಹೆದರಲು ಕಾರಣವೇನು ಅಂತ ಕೇಳಿದಾನೆ. ಓಕೆನಾ? ಇನ್ನು ನಾಲ್ಕನೇ ಮೇನ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದಾನೆ. ಎರಡು ಅಂಕದ ಎರಡು ಪ್ರಶ್ನೆಗಳು ನಾಲ್ಕು ಅಂಕಗಳು ಸಿಗ್ತವೆ. ಏಳನೇ ಪ್ರಶ್ನೆ, ಸೆವೆಂತ್ ಒನ್ ನೋಡಿ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ ಅನ್ನೋದಿದೆ. ಹಾಗೆ ಎಂಟನೆಯ ಪ್ರಶ್ನೆ, ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸ್ ಕುರಿತು ಬರೆಯಿರಿ ಅಂತ ಕೇಳಿದಾನೆ. ಇನ್ನು ಐದನೇ ಮೇನು, ಕೆಳಗಿನ ಕವಿ ಕವಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದಾನೆ. ಸೊ ಒಂಬತ್ತನೇದು ಲಕ್ಷ್ಮೀಶ ಕವಿಯದ ಮಾಹಿತಿಯನ್ನು ಕೇಳಿದಾನೆ, ಬರಿಬೇಕಾಗ್ತದೆ. ಇನ್ನು ಹತ್ತನೇ ಹತ್ತನೇ ಪ್ರಶ್ನೆ, ಸಂದರ್ಭ ಸ್ವಾರಸ್ಯವನ್ನು ಬರೆದು ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು ಅನ್ನೋ ಪ್ರಶ್ನೆ ಇದೆ.
ಹಾಗೆ ಏಳನೇ ಮೇನ್ನಲ್ಲಿ ಪದ್ಯ ಭಾಗವನ್ನು ಓದಿ ಅರ್ಥ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಸೊ ಹನ್ನೊಂದನೇ ಪ್ರಶ್ನೆ ಪದ್ಯವನ್ನು ಕೊಟ್ಟಿದ್ದಾನೆ, ಅದರ ಅರ್ಥ ಸಾರಾಂಶವನ್ನು ನೀವು ಸಾರಾಂಶವನ್ನು ಬರಿಬೇಕಾಗ್ತದೆ. ಸೊ ಇದು ಪ್ರಶ್ನೆ ಪತ್ರಿಕೆ, ಓಕೆನಾ. ಇವಾಗ ಕೀ ಉತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಮಾದರಿ ಉತ್ತರ ಸೂ ಸೂಚಿಗಳಾಗಿರ್ತವೆ ಕೀ ಉತ್ತರಗಳು. ವರ್ತಮಾನ ಕೃದಂತ ನಾಮಕ್ಕೆ ಈ ಪದವು ಉದಾಹರಣೆಯಾಗಿದೆ ಅಂತ ಇದೆಯಲ್ಲ, ಆಪ್ಷನ್ ಎ ಬರೆಯುವ ಅನ್ನೋದು ಸರಿಯಾದ ಉತ್ತರ ಆಗ್ತದೆ, ಬರೆಯುವ. ಇನ್ನು ಎರಡನೆಯ ಪ್ರಶ್ನೆ, ವಾಚನಾಲಯ ಪದದಲ್ಲಿರುವ ಸಂಧಿ ಯಾವುದು ಅಂತ ಕೇಳಿದಾನೆ. ಸವರ್ಣ ದೀರ್ಘ ಸಂಧಿ ಅನ್ನೋದು ಆಪ್ಷನ್ ಬಿ ಸರಿಯಾದ ಉತ್ತರ. ಸವರ್ಣ ದೀರ್ಘ ಸಂಧಿ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಯಾವುದು ಅಂತ ಕೇಳಿದಾನೆ. ತುತ್ತ ತುದಿ ಅನ್ನೋದು ದ್ವಿರುಕ್ತಿಯಾಗಿದ್ದರೆ ಹಾಲ್ಜೇನು ಅನ್ನೋದು ಜೋಡಿ ಪದವಾಗಿರ್ತದೆ. ಹಾಲು ಜೇನು ಸೇರಿ ಹಾಲ್ಜೇನು ಆಗ್ತದೆ, ಇದು ಜೋಡಿ ಪದ. ಇನ್ನು ಮೂರನೇ ಮೇನು ಒಂದು ಅಂಕದ ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆ ನೋಡಿ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು ಅಂತ ಇದೆ. ಸೊ ಚೆರಿಂಗ್ ಕ್ರಾಸ್ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿಯಾಗಿದೆ, ಚೆರಿಂಗ್ ಕ್ರಾಸ್. ಒಂದು ಅಂಕದ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಲಂಡನ್ನಲ್ಲಿ ವಾಹನಗಳು ಬಹಳ ಹೊತ್ತು ನಿಲ್ಲುವುದನ್ನು ತಡೆಯಲು ಯಾವ ವ್ಯವಸ್ಥೆ ಮಾಡಲಾಗಿದೆ ಅಂತ ಇದೆ. ಲಂಡನ್ನಲ್ಲಿ ವಾಹನಗಳು ಬಹಳ ಹೊತ್ತು ನಿಲ್ಲುವುದನ್ನು ತಡೆಯಲು ಭೂಗರ್ಭದಲ್ಲಿ ಗಾಡಿಯನ್ನು ಒಯ್ದಿದ್ದಾರೆ, ಸುರಂಗ ಮಾರ್ಗಗಳು, ಓಕೆನಾ. ಇನ್ನು ಆರನೇ ಕ್ವಶನ್ ನೋಡಿ, ಮುನಿಸುತ್ತರು ಹೆದರಲು ಕಾರಣವೇನು? ಮುನಿಸುತ್ತರು ಯಾಕೆ ಹೆದರಿದು ಅಂತ ಪ್ರಶ್ನೆ ಇದೆ. ಲವನು ಯಜ್ಞಾಶ್ವವನ್ನು ಕಟ್ಟಿ ಹಾಕಿದ್ದರಿಂದ ಮುನಿಸುತ್ತರು ಹೆದರಿದರು. ಲವ ಲವಕುಶ ಏನದಾರಲ್ಲ, ಅದರಲ್ಲಿ ಲವ ಏನು ಮಾಡ್ತಾನೆ, ಯಜ್ಞಾಶ್ವವನ್ನು ಕಟ್ಟಿ ಹಾಕಿರ್ತಾನೆ. ಸೊ ಹಾಗಾಗಿ ಮುನಿಸುತ್ತರು ಹೆದರ್ತಾರೆ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಇದಾಗಿರ್ತದೆ. ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಇಲ್ಲಿ ಗಂಡಿಗಿಂತ ಹೆಣ್ಣು ಹೆಚ್ಚಿದ್ದ ಹಾಗೆ ಕಾಣುತ್ತದೆ. ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡುತ್ತಾರೆ. ಉಪಹಾರ ಗೃಹಗಳಲ್ಲಿ ಇಲ್ಲಿ ಮಾಣಿಗಳಿಲ್ಲ. ಬೆಂಗಳೂರಿನ ಮಾತಿನಲ್ಲಿ ಹೇಳುವುದಾದರೆ ಅಮ್ಮಣ್ಣಿಗಳಿರುತ್ತಾರೆ. ಲಂಡನ್ನಿನಲ್ಲಿ ಹೆಣ್ಣು ಮಕ್ಕಳು ಧರಿಸುವ ಟೊಪ್ಪಿಗೆಯ ವಿಶೇಷತೆಯನ್ನು ತಿಳಿಸುತ್ತಾ ಲೇಖಕರು ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಇರುವುದಿಲ್ಲ. ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ ಎಂದು ದಾಖಲಿಸಿದ್ದಾರೆ ಅಂತ ಟೊಪ್ಪಿಗೆ ವಿಶೇಷತೆಯನ್ನು ಬರಿಬೇಕಾಗ್ತದೆ. ಇನ್ನು ಎಂಟನೆಯ ಪ್ರಶ್ನೆ ನೋಡಿ, ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸ್ ಕುರಿತು ಬರೆಯಿರಿ ಅಂತ ಕೇಳಿದಾನೆ. ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲು ಪಾಟಿಯನ್ನು ಹಾಕುತ್ತಾರೆ. ಅದರ ವಿಶೇಷತೆ ಏನೆಂದರೆ ಪಟ್ಟಾಭಿಷೇಕ ಆಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು. ಈ ಶಿಲೆಯನ್ನು ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನ್ಸ್ಟರ್ ಮಂದಿರದಲ್ಲಿಯೇ ಒಂದು ಭಾಗದಲ್ಲಿದೆ. Stone of Scone stone of Scone ಎಂದು ಇದರ ಹೆಸರು. ಮೂರನೇ ಎಡ್ವರ್ಡನು ಮೂರನೇ ಎಡ್ವರ್ಡನು ಸ್ಕಾಟ್ಲೆಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕವು ಈ ಕಲ್ಲಿನ ಮೇಲೆಯೇ ಆಗಿದೆ ಅನ್ನೋದು ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ಎರಡು ಅಂಕಗಳು ದೊರೆತವೆ. ಇನ್ನು ಕವಿಯ ಜನ್ಮ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ಬರೆಯಿರಿ ಅಂತ ಮೂರು ಅಂಕದ ಪ್ರಶ್ನೆ ಕೊಟ್ಟಿರ್ತಾರೆ. ಲಕ್ಷ್ಮೀಶ ಕವಿ ಇದು ಕೊಟ್ಟಿರ್ತಾನೆ. ಲಕ್ಷ್ಮೀಶನು ಕ್ರಿಸ್ತ ಶಕ ಹದಿನೈದು ನೂರ ಐವತ್ತರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಏನು ಮಾಡ್ತಾನೆ, ಜನಿಸ್ತಾನೆ. ಈತನಿಗೆ ಲಕ್ಷ್ಮೀ ರಮಣ, ಲಕ್ಷ್ಮೀಪತಿ ಎಂಬ ಹೆಸರುಗಳು ಇವೆ. ಜೈಮಿನಿ ಭಾರತವೆಂಬ ಪ್ರಸಿದ್ಧ ಕಾವ್ಯದ ಕರ್ತೃ ಇವನಾಗಿರ್ತಾನೆ. ಲಕ್ಷ್ಮೀಶ ಕವಿಗೆ ನಾದಲೋಲ, ಉಪಮಾಲೋಲ, ಕರ್ನಾಟಕ ವಿಚೂತವನ ಚೈತ್ರ ಎಂಬ ಬಿರುದುಗಳಿವೆ. ಇನ್ನು ಪದ್ಯವನ್ನು ಕೊಟ್ಟಿದ್ದಾನೆ. ಸೊ ಕ್ಷಮೆ ಇರಲಿ, ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿದ್ದಾನೆ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು ಅಂತ ಇದೆ. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ವಿಕೃ ಗೋಕಾಕ್ ಅವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಲೇಖಕರು ಲಂಡನ್ನಲ್ಲಿ ವೆಸ್ಟ್ ಮಿನ್ಸ್ಟರ್ ಅಬೆ ಎಂಬ ಪ್ರಾರ್ಥನಾ ಮಂದಿರದಲ್ಲದ ದಲ್ಲಿನ ದಲ್ಲದ ಸ್ಪೂನ್ ಆಫ್ ಸ್ಕೋನ್ ಕಲ್ಲು ಪಾಟಿಯನ್ನು ನೋ ದಲ್ಲಿರುವ ಸ್ಪೂನ್ ಆಫ್ ಸ್ಕೋನ್ ಎಂ ಕಲ್ ಎಂಬ ಕಲ್ಲು ಪಾಟಿಯನ್ನು ನೋಡುತ್ತಾ ಮೂರನೆಯ ಎಡ್ವರ್ಡನು ಸ್ಕಾಟ್ಲೆಂಡಿನ ಅರಸರಿಂದ ಈ ಕಲ್ಲು ಪಾಟಿಯನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಪಟ್ಟಾಭಿಷೇಕವು ಈ ಕಲ್ಲಿನ ಮೇಲೆಯೇ ಆಗಿದೆ. ಇಂಗ್ಲೆಂಡಿನ ಅತುಲ ವೈಭವವನ್ನು ನೋಡಿದಾಗ ಈ ಕಲ್ಲಿನಲ್ಲಿ ಯಾವುದೋ ಸಿದ್ಧಿ ಅಥವಾ ಮಂತ್ರವಿದೆ ಎಂದು ಆ ಕಲ್ಲು ಪಾಟಿಯ ವಿಶೇಷತೆಯನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಇನ್ನು ಸ್ವಾರಸ್ಯ ಏನಪ್ಪ ಅಂದರೆ, ಈ ಕಲ್ಲು ಪಾಟಿಯ ಮೇಲೆ ಇಂಗ್ಲೆಂಡಿನ ಎಲ್ಲ ಅರಸರ ಅಭಿಷೇಕ ನೆರವೇರಿದೆ. ಬಹುಶಃ ಆ ಕಲ್ಲು ಪಾಟಿಯ ಮಹಿಮೆಯಿಂದಲೇ ಇಂಗ್ಲೆ ಇಂಗ್ಲೆಂಡಿನಲ್ಲಿ ಅತುಲ ವೈಭವ ಮೆರೆದಿದೆ ಎಂದು ಹೇಳುವಲ್ಲಿ ಕಲ್ಲುಪಾಟಿಯ ಮಹಿಮೆ ಹಾಗೂ ಅದರ ಮೇಲೆ ಅವರಿಗಿರುವ ನಂಬಿಕೆ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವ ವ್ಯಕ್ತಗೊಂಡಿದೆ ಅಂತ ಬರಿಬೇಕಾಗ್ತದೆ. ಇಷ್ಟು ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತದೆ. ಇನ್ನು ಪದ್ಯ ಭಾಗವನ್ನು ಓದಿ ಅರ್ಥವನ್ನು ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿದಾನೆ. ಸೊ ಪ್ರಸ್ತುತ ಪದ್ಯ ಭಾಗವನ್ನು ಲಕ್ಷ್ಮೀಶ ಕವಿ ಬರೆದ ಜೈಮಿನಿ ಭಾರತ ಕೃತಿಯಿಂದ ಆಯ್ದ ವೀರಲವ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ಬರುವ ಕುಶಲವರ ಕತೆ ಸರಳವೂ ಸುಂದರವೂ ಆಗಿದೆ. ಶ್ರೀರಾಮನು ಕೈಗೊಂಡ ಅಶ್ವಮೇಧದ ಕುದುರೆಯನ್ನು ತನ್ನ ತಂದೆ ಶ್ರೀರಾಮನೇ ಎಂದು ತಿಳಿಯದ ಲವ ಬಾಲ ಸಹಜ ಕುತೂಹಲದಿಂದ ಕಟ್ಟುವುದು ಹಾಗೂ ಕಾವ್ಯದ ಸೊಬಗನ್ನು ಪರಿಚಯಿಸುವುದು ವೀರಲವ ಪದ್ಯದ ಆಶಯವಾಗಿದೆ. ನಂತರ ಲವನು ತನ್ನ ಹೆಗಲ ಮೇಲಿರುವ ಉತ್ತರೀಯವನ್ನು ತೆಗೆದು ಅದನ್ನು ಮುರಿದು ಕುತ್ತಿಗೆ ಕುತ್ ಕುದುರೆಯ ಕುತ್ತಿಗೆಗೆ ಬಿಗಿದು ಬಾಳೆ ಮರಕ್ಕೆ ಅಂದರೆ ಕದಳಿ ದ್ರುಮಕ್ಕೆ ಕಟ್ತಾನೆ. ಇದನ್ನು ನೋಡಿದ ಮುನಿಸುತರು ಬಹಳಷ್ಟು ಹೆದರಿ, ಅದು ಅರಸರ ಕುದುರೆ, ಕಟ್ಟುವುದು ಬೇಡ, ಅದನ್ನು ಬಿಟ್ಟು ಬಿಡು, ಬಿಡದಿದ್ದರೆ ಅವರು ನಮ್ಮನ್ನು ಬಡಿಯುವರು ಎಂದು ಹೇಳಿದರು. ಅವನ ಮಾತನ್ನು ಅವರ ಮಾತನ್ನು ಕೇಳ ಅವರ ಮಾತನ್ನು ಕೇಳಿದ ಲವನು ನಗುತ್ತಾ ಈ ರೀತಿ ಹೇಳುತ್ತಾನೆ: ಬ್ರಾಹ್ಮಣರ ಮಕ್ಕಳಾದ ನೀವು ಅಂಜಿದೊಡೆ ವೀರ ಜನಕರಾಜನ ಮಗಳಾದ ಜಾನಕಿಯ ಮಗನಿದ್ದಕ್ಕೆ ಹೆದರುವನೇ? ಹೋಗಿ ನೀವೆಂದು ಹೇಳುತ್ತಾ ವೀರಲವನು ಮರ ಮಹಾಪ್ರಕ ಪರಾಕ್ರಮದಿಂದ ಬಿಲ್ಲಿಗೆ ಹೆದೆಯನ್ನೇರಿಸಿ ಜಿ ತೀಡಿ ಝೇಂಕರಿಸಿ ನಿಂತನು. ಮೌಲ್ಯ: ಈ ಪದ್ಯ ಪದ್ಯಭಾಗದಲ್ಲಿ ವೀರಲವನ ಬಾಲ ಸಹಜ ಕುತೂಹಲ ಹಾಗೂ ತನ್ನ ತಂದೆಯಂತೆಯೇ ಅವನಲ್ಲಿರುವ ವೀರತನ ಪರಾಕ್ರಮವನ್ನು ಕುರಿತ ವರ್ಣನೆ ಮೌಲ್ಯಯುತವಾಗಿ ವ್ಯಕ್ತಗೊಂಡಿದೆ ಅಂತ ಬರಿಬೇಕಾಗ್ತದೆ. ಇಷ್ಟು ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ನಾಲ್ಕು ಅಂಕಗಳು ದೊರೀತವೆ. ಓಕೆನಾ? ಸೊ ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಲಂಡನ್ ನಗರ ಮತ್ತು ವೀರಲವ ಎಂಬ ಅಧ್ಯಾಯಗಳ ಎಲ್ ಬಿ ಎ ಆಧಾರಿತ ಪ್ರಶ್ನೆ ಪತ್ರಿಕೆ ಹಾಗೂ ಕೀ ಉತ್ತರಗಳನ್ನು ನೋಡ್ತಾ ಹೋಗಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನಿಮ್ಗೆ ಯಾವುದಾದ್ರೂ ಪಾಠದ ಮೇಲೆ ಎಲ್ ಬಿ ಆಧಾರಿತ ಪ್ರಶ್ನೆ ಪತ್ರಿಕೆ ಹಾಗೂ ಕೀ ಉತ್ತರಗಳು ಬೇಕಂದರೆ ಆ ಪಾಠದ ಹೆಸರು ಮತ್ತು ಹೆಸರನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದ್ರ ಮೂಲಕ ನಾವು ಆ ಒಂದು ಪಾಠದ ಅಥವಾ ಆ ಒಂದು ವಿಷಯದ ಎಲ್ ಬಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, ಇಷ್ಟೊತ್ತು ವಿಡಿಯೋ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. Thank you so much.